ನಮಸ್ತೆ ಫ್ರೆಂಡ್ಸ್, ನಾನು ಮಂಜುಗುಬ್ಬಿ. ಇವತ್ತು ಯಾವ ವಿಷಯ ಅಂದರೆ, ಇವತ್ತು ಬಾಳೆ ಗಿಡ ನೆಡುವಾಗ ಬಾಳೆ ಕಂದನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು, ನೀವು ಸಕ್ಕರ್ಸ್ ಅಂತೀವಿ ಕಂದುಗಳು, ಯಾವ ಥರ ಕಂದು ಆಯ್ಕೆ ಮಾಡ್ಕೋಬೇಕು. ಪ್ಲಾಂಟೇಷನ್ಗೆ ಹೋದರೆ ನೀವು ಟಿಶ್ಯೂ ಕಲ್ಚರ್ ತೊಗೊಂಬರ್ತೀರಾ, ಇಲ್ಲ ನಿಮ್ಮದೇ ಬಾಳೆ ಇಲ್ಲ ಪಕ್ಕದ ಬಾಳೆ ಇದ್ದರೆ ಯಾವ ಥರ ಕಂದು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತೀನಿ. ನೋಡಿ, ಈ ಥರ ಕಂದು, ಕತ್ತಿಗಂದು ಅಂತಾರೆ ಇದನ್ನು. ಕತ್ತಿ ಥರ ಇರಬೇಕು, ಅಗಲ ಎಲೆ ಇರಬಾರ್ದು, ಈ ಥರ ಇರಬೇಕು. ಸುಮಾರು ಒಂದು ಮೂರಡಿ ಇದೆ ಇದು. ಬಡ್ಡೆ ನೋಡಿ, ಇದು ಸುಮಾರು ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಇದೆ ಇದು. ಈ ಥರ ಇನ್ನು ಎಲೆ ಒಡೆದಿರಬಾರ್ದು, ಈಗ ಈಗ ಸ್ಟಾರ್ಟಿಂಗ್ ಬರ್ತಾ ಇರಬೇಕು, ಕತ್ತಿ ಥರ ಇರಬೇಕು. ನೋಡಿ, ಕತ್ತಿ ಥರ ಇದೆ. ಈ ಥರ ಕಂದು ಹಾಯ್ಕೋಬೇಕು. ನಂತರ ನೋಡಿ, ಈ ಥರ ಎಲ್ಲ ಬೇರುಗಳನ್ನ ತಕ್ಕೋಬೇಕು. ತಕ್ಕೊಂಡು ಅರ್ಧ ಅಡಿ ಮೇಲಕ್ಕೆ ಕಟ್ ಮಾಡ್ಕೋಬೇಕು. ಈ ಥರ ಒಂದು ಬೇರನ್ನು ಬಿಡಬಾರ್ದು, ಎಲ್ಲ ಬೇರನ್ನು ತಕ್ಕೋಬೇಕು. ಯಾಕಂದರೆ ಮದರ್ ಪ್ಲ್ಯಾಂಟಲ್ಲಿ ಏನಾದರೂ ರೋಗಗಳಿದ್ದರೆ ಇದಕ್ಕೂ ಬರುತ್ತೆ. ಹಾಗಾಗಿ ಬೇರುಗಳನ್ನೆಲ್ಲ ತಕ್ಕೋಬೇಕು. ಈ ಥರ ಫುಲ್ಲು ಒಂದು ಹರಿತವಾದ ಕುಡ್ಲಿಂದ ತಕ್ಕೊಂಡು ಒಂದು ಅರ್ಧ ಅಡಿ ಬಿಟ್ಟು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನೀವು ಇದನ್ನು ಬೇರೋಪಚಾರ ಮಾಡಿ. ಬೇರೋಪಚಾರ ನೀವು ಯಾವುದ್ರಲ್ಲಿ ಮಾಡ್ತೀರ, ಓ ಡಬ್ಲ್ಯೂ ಡಿ ಸಿ ಆಗ್ಬೋದು, ಜೀವಾಮೃತ ಆಗಿರ್ಬೋದು, ಇಲ್ಲ ನಿಮ್ಮ ಯಾವುದಾದ್ರೂ ಕೆಮಿಕಲ್ ಆಗಿರ್ಬೋದು, ಇಲ್ಲ ಟ್ರೈಕೋಡರ್ಮಾ, ಸುಡೋಮೋನಾಸು, ಅದರಲ್ಲಿ ಬೇ ಬೀಜ ಬೇರೋಪಚಾರ ಮಾಡಿ ನೆಡಬೇಕು. ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕ್ತೀರಾ, ಇಲ್ಲ ಅಂದರೆ ಕೆಮಿಕಲ್ ಫರ್ಟಿಲೈಸರ್ ಹಾಕ್ತೀರಾ, ಹಾಕಿಬಿಟ್ಟು ಒಂದೂವರೆಯಿಂದ ಎರಡು ಅಡಿ ಗುಂಡೀಲಿ ಗೊಬ್ಬರ ಹಾಕ್ಬಿಟ್ಟು ಮೇಲೆ ಸ್ವಲ್ಪ ಮಣ್ಣು ಮುಚ್ಚಿ ನೆಡಬೇಕು. ಧನ್ಯವಾದಗಳು.